ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಸ್ನೇಹಿತರೆ, ನಾನಿಲ್ಲಿ ತುಂಬಾ ಗಡಿಬಿಡಿಲಿ ಹೊರಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ತಿಂಡಿಗೆ ಪಲಾವ್ ಮಾಡಿದ್ದೆ. ನಾನು ಇವತ್ತು ವಿಡಿಯೋ ಶುರು ಮಾಡೋಣ ಅಂತೇಳಿ ಬೆಳಗಿಂದನೇ ವಿಡಿಯೋ ಶುರು ಮಾಡೋಣ ಅಂತೇಳಿ ಅಂದ್ಕೊಂಡೆ, ಆಗಲೇ ಇಲ್ಲ. ನಾ ಇದ್ದಿದ್ದೇ ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಬೇಗ ಬೇಗ ತಿಂಡಿ ಮಾಡೋಣ, ಇವರಿಗೆ ಬಾಡಿಗೆ ಬಂದರೆ ಕಷ್ಟ ಅಂತೇಳಿ ಮಾಡಿ ಮುಗಿಸಿದೆ ತಿಂಡಿನ. ಇನ್ನೇನು ವಿಡಿಯೋ ಶುರು ಮಾಡೋಣ ಅನ್ನೋಷ್ಟರೊಳಗೆ ನಮ್ಮ ಮನೆಯವರಿಗೆ ಫೋನ್ ಬಂತು. ನಮ್ಮ ಮನೆಯವರ ಚಿಕ್ಕಪ್ಪ ಫೋನ್ ಮಾಡಿದರು, ಅಂದರೆ ಸಣ್ಣ ಮಾವ. ಅವರು ಹೊಲದಲ್ಲಿ ಬೋರ್ ಬೋರ್ ಹೊಡ್ಸಿದ್ರಂತೆ, ಹಾಗಾಗಿ ಅದಕ್ಕೆ ಮೋಟ್ರು ಪೈಪು ಎಲ್ಲ ಬೇಕು, ತಗೋಬೇಕು, ಶಿವಮೊಗ್ಗಕ್ಕೆ ಬಾ ಅಂತ. ಇನ್ನು ನಮ್ಮ ಮನೆಯವರು, ನೀನು ಒಬ್ಬಳೇ ಇನ್ನೇನು ಮನೆಗಿರ್ತೀಯ, ಹೋಗೋಣ ಬಾ ಶಿವಮೊಗ್ಗದಲ್ಲಿ ನಮ್ಮ ನಾದಿನಿ ಮನೇಲಿ ಇದ್ರಾಯ್ತು ಅಂದು ಕರೆದ್ರು. ಅವರು ಅವ್ರು ನಮ್ಮದು ಪಿಕಪ್ ತಗೊಂಡೇ ಹೊರಟಿದ್ದು, ಹಾಗಾಗಿ ಹೆಂಗಿದ್ರು ಖಾಲಿ ಹೋಗುತ್ತಲ್ಲ, ಜೊತೆ ಹೋಗೋಣ ಅಂತೇಳಿ ಹೊರಟಿದ್ದಾಯಿತು. ಆ್ಯಕ್ಚುಲಿ ನನಗೆ ಹೋಗೋಕೆ ಇಷ್ಟ ಇರಲಿಲ್ಲ, ನಾನು ಬರಲ್ಲ ಅಂತಲೇ ಹೇಳ್ತಾಯಿದ್ದೆ. ಇವ್ರು ನೀನು ಒಬ್ಬಳೇ ಹೇಗಿರ್ತೀಯ, ಬರೋದು ಅಕಸ್ಮಾತ್ ಲೇಟ್ ಆದರೆ ಅಥವಾ ಇವತ್ತು ಬರ್ದೇನೂ ಇರ್ಬೋದು, ಅಲ್ಲೇ ಬಂದುಬಿಡತ್ತಲ್ಲ ಶಿವಮೊಗ್ಗಕ್ಕೆ, ಜೊತೆ ಮತ್ತೆ ವಾಪಸ್ ಬಂದರೆ ಆಯಿತು ಅಂದರು. ಹಾಗಾಗಿ ಸರಿ ಅಂತೇಳಿ ಹೊರಡ್ತಾ ಇದ್ದೀನಿ. ಏನಂದರೆ ಇದು ಹೋ ಸಡನ್ನ ಪ್ಲ್ಯಾನ್ ಆಗಿದ್ದಲ್ವ, ಹಾಗಾಗಿ ಆ ಕಡೆ ಬಟ್ಟೆ ಎಲ್ಲ ಜೋಡಿಸ್ಕೊತಿದ್ದೀನಿ. ಇವ್ರದ್ದೆಲ್ಲ ತಿಂಡಿ ಆಗಿದೆ, ಪಲಾವು. ನಾನು ಅವ್ರಿಗೆ ತಿಂಡಿ ಹಾಕ್ಕೊಟ್ಟು ಸ್ನಾನ ಮುಗಿಸ್ಕೊಂಬಂದೆ. ದೇವ್ರ ಪೂಜೆ ಎಲ್ಲ ಮುಗಿಸಿ ಇಲ್ಲಿ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಒಂದೊಂದು ಪೇರ್ ಹೆಂಗಾರ ಆಗಲಿ ಅಂತೇಳಿ ಬಟ್ಟೆನೂ ಕೂಡ ಜೋಡಿಸ್ಕೊತಾ ಇದ್ದೀನಿ. ಪಾಪುನ ಕರ್ಕೊಂಡು ಹೋಗೋದ್ರಿಂದ ಅವನಿಗೆ ಒಂದೆರಡು ಜೊತೆ ಎಕ್ಸ್ಟ್ರಾ ಬಟ್ಟೆ ಇಟ್ಕೋಬೇಕು, ಅವನಿಗೆ ನೀರು ಪ್ಯಾಡು ಇಂಥದ್ದೆಲ್ಲ ಇಟ್ಕೊಬೇಕು. ಅದಾದ ನಂತರ ನಾನಿನ್ನೂ ತಿಂಡಿ ತಿಂದಿರಲಿಲ್ಲ ಸ್ನೇಹಿತರೆ. ಇವಾಗ ತಿಂಡಿ ತಿನ್ನೋಕ್ಕಾಗಲ್ಲ, ಟೈಮ್ ಆಗುತ್ತೆ ಅಂತ ಅಂದರು, ತಿಂತಕ್ಕೆ ಹೋದರೆ ಟೈಮ್ ಆಗುತ್ತೆ ಅಂದರು. ಹಾಗಾಗಿ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ, ಬೇಗ ಬೇಗ ರೆಡಿ ಆಗು ಅಂತ ಹೇಳ್ತಾನೆ ಇದ್ದರು. ನಾನಿಲ್ಲಿ ತಿಂಡಿ ಅದನ್ನೆಲ್ಲ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮತ್ತು ನಮ್ಮ ಮನೆಯವರು ನಮ್ಮ ಮನೆಯವರು ಕೂಡ ಅಷ್ಟು ಸರಿಯಾಗಿ ತಿಂಡಿ ತಿಂದಿರಲಿಲ್ಲ, ಯಾಕೆಂದರೆ ಅವರು ಪಾಪುಗೆ ತಿನ್ಸೋದ್ರಲ್ಲೇ ಬ್ಯುಸಿಯಾಗಿದ್ದರು. ಹಾಗಾಗಿ ನಮ್ಮಿಬ್ಬರು ಪಾಲಿಂದ ಈ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನಾಗಿತ್ತು. ತಿಂಡಿ ತಿಂದು ತಿಂಡಿ ತಿಂದ ಪಾತ್ರೆ ಅಷ್ಟೇ ತೊಳೆದಿದ್ದಿದ್ದು. ಇನ್ನೇನು ಇದು ಬಾಕ್ಸಿಗೆ ಹಾಕೊಂಡಿದ್ಕೆ ಅದನ್ನ ಕುಕ್ಕರ್ನು ಕೂಡ ಎಲ್ಲ ತೊಳೆದು ಇಡ್ತಾಯಿದ್ದೀನಿ. ಸ್ನೇಹಿತರೆ, ಎಲ್ಲಿಗಾರು ಹೊರಟಾಗ ಇಷ್ಟು ಗಡಿಬಿಡಿ ಅಲ್ಲ, ನಾವು ಮುಂಚೆನೇ ಏನಾದರೂ ಗೊತ್ತಿದ್ದರೆ ಸ್ವಲ್ಪ ಮುಂಚೆನೇ ಪ್ರಿಪೇರ್ ಮಾಡಿಟ್ಟಿರ್ತೀವಿ. ಬಟ್ ಈ ಥರ ಸಡನ್ನಾಗಿ ಗೊತ್ತಾದಾಗ ಸ್ವಲ್ಪ ಕಷ್ಟ ಆಗುತ್ತೆ. ನಾನಿಲ್ಲಿ ಪಾತ್ರೆ ಎಲ್ಲ ತೊಳೆದು ಶೆಲ್ಫ್ ಎಲ್ಲ ಒರೆಸಿ, ಹಾಗೆ ಏನು ಫ್ರೂಟ್ಸು ಅದೆಲ್ಲ ಕೆಲವೊಂದಿದ್ವು, ಅದನ್ನೆಲ್ಲ ಬಾಕ್ಸಿಗೆ ಹಾಕ್ಕೊಂಡು ಹೊರಟಿದ್ದೀನಿ ನೋಡಿ ಸ್ನೇಹಿತರೆ.
ಇದು ಲೈಟ್ ಇರ್ಬೇಕ ಕೇಳ ಮಾಮನ.
ನಾನು ಉಫ್ ಅಂತ ಇದ್ದೀನಿ, ನನಗೆ ಸುಸ್ತಾಯಿತು. ತಲೆ ಸ್ನಾನ ಮಾಡಿದ್ಕು ಅಷ್ಟು ಗಡಿಬಿಡಿಲಿ ಹೊರಟೆ. ಆಮೇಲೆ ನನಗೆ ಸಿಕ್ಕಾಪಟ್ಟೆ ಹಶ್ವಾಗಕ್ಕೆ ಶುರುವಾಯಿತು.
ನಡು ಮನೆದು
ನಾವು ಮನೆ ಬಿಡುವಾಗ ಸುಮಾರು ಹತ್ತು ಹತ್ತುವರೆ ಏನೋ ಆಗಿತ್ತು ಅನಿಸುತ್ತೆ.
ಬಾಳೆಹಣ್ಣು ತಗಂದ್ರ ಭಾಳ ತಗೋಬೇಕಾಗಿತ್ರಿ.
ಇಷ್ಟು ಗಡಿಬಿಡಿ ಅಂತೀರಾ, ನನಗಂತೂ ಇವತ್ತು ಸಾಕು ಸಾಕಾಗಿ ಅನಿಸ್ತು.
ಒಂದ್ ಛತ್ರಿ ಹಿಡ್ಕೊಂಬೇಕಾಗಿತ್ತು ಹೆಂಗಾರಾಗ್ಲಿ. ಒಂದ್ ಛತ್ರಿ.
ಇವಾಗ ಹೊರಟು ರೆಡಿಯಾಗಿದ್ದೀನಿ. ನನಗೆ ಅಲ್ಲಿ ಯಾವ ಡ್ರೆಸ್ ತಗೋಬೇಕು ಅನ್ನೋದು ಹಾಕ್ಕೊಳ್ಳೋಕ್ಕೆ ಗೊತ್ತಾಗ್ತಾಯಿಲ್ಲ.
ಅಮ್ಮ ತಗಳೆ ಪಾಪನ ಚಪ್ಪಲ್ ಇಕ್ಕ.
ಅಲ್ಲಿ ಮೇಲೆ ಸಿಕ್ಕಿದ್ದು ಒಂದು ಡ್ರೆಸ್ನೇ ತಗೊಂಡು ಹಾಕ್ಕೊಂಡೆ.
ನಿನ್ನ ಹಾಕಳೆ ಚಪ್ಪಲ್ ಹಾಕಳೆ.
ಇದು ಮೊನ್ನೆ ನಮ್ಮ ನಾದಿನಿಯವರು ಬಂದಾಗ ಶೃಂಗೇರಿಗೆ ಅಲ್ಲಿ ಹೋದಾಗ ಹಾಕ್ಕೊಂಡಿದ್ದರಿಂದ ಇದು
ಎಲ್ಲ ಕೊಳೆ ಕೈಯ.
ಐ ಅವನೊಬ್ಬ
ಹೊರಗೇನೆ ಇತ್ತು.
ಹಾಗಾಗಿ ಇದೇ ಡ್ರೆಸ್ನೇ ಹಾಕ್ಕೊಂಡೆ.
ಒಳಗಿಡ್ರಿ ಅದನ್ನ, ಮಳೆ ನೆನೀತತ್, ಒಳಗಿಡ್ರಿ.
ಮತ್ತೆ ಮತ್ತು ಇನ್ಯಾವುದು ಹುಡ್ಕೋದು ಅಂತ ಹೇಳಿ ನೋಡಿ, ಇಲ್ಲಿ ಬ್ಯಾಗ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಈ ಥರ ಶಿವಮೊಗ್ಗ ಸೈಡು ಈಗ ನಾವು ಹೋಗ್ತಾ ಇರೋದು ಊರಿಗೆ ಅಂತ,
ತೆಗೆದು ಹಂಗೆ ಒಳಗೆ ಗಾಡಿ ಒಳಗೆ.
ಕೊಡ್ರಿ.
ಕೆಲವೊಂದು ಸರಿ ಶಿವಮೊಗ್ಗಕ್ಕೆ ಅಂತಲೇ ಬಾಡಿಗೆಗಳು ಬರ್ತವೆ, ಆವಾಗೂ ಕೂಡ ಹೋಗ್ತಾ ಇರ್ತೀವಿ.
ಏ ಬರ. ಅಯ್ಯೋ, ಆ ಹುಡ್ಗನ್ ತಲೆನೇ ಬಚ್ಚಲಿಲ್ಲ.
ಮನೇಲಿದ್ದೇನು ಮಾಡೋದು, ಇವರೊಬ್ಬರೇ ಎಲ್ಲ ಹೋಗೋದು, ಗಾಡೀಲಿ ಯಾರಾದರೂ ಜೊತೆಗಿದ್ದರೆ ಹೋಗಲ್ಲ, ಯಾರೂ ಇರಲಿಲ್ಲ ಅಂದರೆ ಹೋಗ್ತಿರ್ತೀವಿ ಇವ್ರ ಜೊತೆಗೆ.
ಇಲ್ಲ, ನಾನ್ ತಕ್ಕಂದೆ ಇದ್ರಾಗ ಒಂದ್ ಇರಕ್ ನೋಡ್ರಿ, ಹಾಕ್ರಿ. ನಿನ್ನ.
ಹ್ಞೂ ಈ ಥರ ಗಡಿ ಬಿಡಿಲಿ ಅಂತೂ ಇಂತೂ ಹೊರಟಿದ್ದಾಯಿತು. ನಾನು ತಿಂಡಿ ಇನ್ನು ಗಾಡೀಲಿ ಮಾಡಬೇಕು. ಇಲ್ಲಿ ಅನ್ನಪೂರ್ಣನಿಗೆ ಎಲ್ಲಿಗೆ ಹೋಗ್ತಾಯಿದ್ದೀವಿ ಅನ್ನೋದೇ ಕ್ಲಾರಿಟಿ ಸಿಗ್ತಾಯಿಲ್ಲ ಪಾಪ ಅವಳಿಗೆ. ಸಡನ್ನಾಗಿ ಹೊರಟಿದ್ದಲ್ವ, ಹಾಗಾಗಿ ಅವಳು ಇನ್ನೇನು ವಾಪಸ್ ಬರ್ತಾಳಾ ಏನು ಅಲ್ಲೇ ಇರ್ತಾಳ, ಅವ್ರ ಮನೆಗೆ ಹೋಗ್ತಾ ಇರೋದಲ್ವ, ಅಲ್ಲೇ ಇರ್ತಾಳ, ನೋಡೋಣ ಏನು ಏನಾಗುತ್ತೆ ಅಂತ ಹೇಳಿ. ಇನ್ನು ಜರ್ನಿ ಶುರುವಾಯಿತು. ಸ್ನೇಹಿತರೆ, ಮಳೆ ಬಂದಿರೋದ್ರಿಂದ ನಿಜವಾಗ್ಲೂ ನೇಚರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತೀರ ಘಾಟಿಲಿ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಎಷ್ಟು ಗ್ರೀನ್ ಗ್ರೀನ್ ಆಗಿದೆ ನೋಡಿ. ಇವಾಗ ನಾವು ಹೋಗ್ತಾ ಇರೋದು ಶಿವಮೊಗ್ಗದ ರೋಡಲ್ಲಿ, ಕೊಪ್ಪದಿಂದ ಶಿವಮೊಗ್ಗ, ಇದು ಕು ಎನ್ ಆರ್ ಪುರ ರೋಡಲ್ಲಿ ನೋಡಿ. ಇದು ಕೊಪ್ಪದಿಂದ ಕುದುರೆಗುಂಡಿವರೆಗೂ ಒಂದು ಹತ್ತು ಕಿಲೋಮೀಟ್ರುವರೆಗೂ ಈ ಥರ ಘಾಟಿ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ವಿಡಿಯೋನ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ನೋಡೋಕೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಈ ವಿಡಿಯೋನ ನೋಡ್ಕೊಂಬನ್ನಿ, ನಾನು ಮತ್ತೆ ನಿಮಗೆ ಶಿವಮೊಗ್ಗ ಹೋಗೋದು ಸಿಗ್ತೀನಿ. ಸ್ನೇಹಿತರೆ, ನಾವಿವಾಗ ಶಿವಮೊಗ್ಗ ಬಂದು ತಲುಪಿದ್ವಿ. ಏನಂದರೆ ನಾನು, ಪಾಪು ಮತ್ತು ಅಮ್ಮು ನವಲೆಯಿಂದ, ಅಂದರೆ ಶಿವಮೊಗ್ಗದಲ್ಲಿರೋರ್ಗೆ ಗೊತ್ತಾಗುತ್ತೆ, ನವಲೆಯಿಂದ ಆಟೋ ಮಾಡ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಮನೆಯವರು ಅವರೇನು ಮೋಟ್ರು ಮತ್ತು ಪೈಪೆಲ್ಲ ತೊಗೋಬೇಕಿತ್ತಲ್ಲ, ಅಲ್ಲಿಗೆ ಹೋದರು. ನೋಡಿ ಇಲ್ಲಿ ನಮ್ಮ ಪಾಪು ಬಂದ ತಕ್ಷಣವೇ ಆಟ ಶುರು ಮಾಡ್ಕಂಡ. ಅಲ್ಲಿ ಅವರು ಶೋಕೇಸಲ್ಲಿ ಹತ್ತಿ ನಿಂತಿದ್ದಾನೆ.
ಅದಾದಮೇಲೆ ಟಿ ವಿಲಿ ನನ್ನ ಯೂಟ್ಯೂಬ್ಸ್ದು ವೀಡಿಯೋಸ್ನೆಲ್ಲ ಹಾಕಿದ್ರು ಇವರು. ಟಿ ವಿಲಿ ನನ್ನನ್ನು ನೋಡಿ ನನಗೆ ಖುಷಿ ಆಗ್ತಾಯಿತ್ತು ನೋಡಿ, ನನಗೆ ತುಂಬ ಖುಷಿ ಆಗ್ತಾಯಿತ್ತು ಟಿ ವಿಲಿ ನೋಡಿ. ಇವಾಗ ನೋಡ್ಬೇಕಾದ್ರೂ ನನಗೆ ನಗು. ನಮ್ಮನೇಲಿರೋದು ಇದೇ ಥರದ್ದೇ ಸಣ್ಣ ಟಿ ವಿ, ಅದಕ್ಕೆ ಈ ಥರ ಕನೆಕ್ಟ್ ಎಲ್ಲ ಮಾಡೋಕ್ಕೆ ಬರಲ್ಲ. ಇವ್ರ ಮನೇಲಿ ಟಿ ವಿಲಿ ಇದನ್ನೆಲ್ಲ ನೋಡಿ ಖುಷಿ ಆಗ್ತಾಯಿತ್ತು. ಅದಾದ ನಂತರ ಸಂಜೆ ಸಿಗ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಸಂಜೆ ಎಷ್ಟು ಮೋಡ ಆಗಿದೆ ಅಂತ, ಸಿಕ್ಕಾಪಟ್ಟೆ ಮಳೆ ಬರೋಂಗಾಗಿದೆ. ಇಲ್ಲಿ ಇವ್ರ ಮನೆ ಮೇಲ್ಗಡೆ ಒಂದು ಮನೆ ಕಟ್ಟಿದ್ದಾರೆ, ಬಟ್ ಯಾರಿಗೂ ಬಾಡಿಗೆ ಕೊಟ್ಟಿಲ್ಲ, ಅವರಿಗೆ ಸಾಕಾಗುತ್ತೆ. ಇಲ್ಲಿ ಬಟ್ಟೆ ಮಡ್ಚೋಣ ಅಂತ ಹೇಳಿ ಎಲ್ಲದನ್ನೂ ತೆಗೆದಿಟ್ಟಿದ್ರು ನಮ್ಮ ನಾದಿನಿ. ನಾವು ಬೇರೆ ಸಡನ್ನಾಗಿ ಬಂದ್ವಲ್ಲ, ಮಡ್ಚೋಕ್ಕಾಗಲಿಲ್ಲ, ಅದೇ ನೋಡ್ತಾ ಇದ್ವಿ. ಅದಾದ ನಂತರ ಮಳೆ ಕೂಡ ಶುರುವಾಯಿತು. ಸಿಕ್ಕಾಪಟ್ಟೆ ಗುಡುಗು ಮಿಂಚು ಮಳೆ ಬಂತು. ನೋಡ್ತಾ ಇರ್ಬೋದು ನೀವು, ತುಂಬಾ ಮಳೆ ಬಂತು ಇವತ್ತು. ಎಲ್ಲ ಕಡೆ ಆಯಿತು ಅಂತ ಅನಿಸ್ತದೆ ಅನಿಸುತ್ತೆ. ಶು ಶುಕ್ರವಾರ ಸಂಜೆ ನೋಡಿ ಎಷ್ಟು ಮಳೆ ಬಂದಿದೆ ಅಂತ. ಇವ್ರ ಮನೆ ಆಪೋಸಿಟ್ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಕೂಡ ಇದೆ. ನೀವು ಶಿವಮೊಗ್ಗದವರಾದರೆ ಗೊತ್ತಾಗುತ್ತೆ, ಬೊಮ್ಮನಕಟ್ಟೆಯಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಲ್ಲಿ ಫೇಮಸ್ ಕೂಡ ಅದು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ದೇವಸ್ಥಾನ ಪಕ್ಕನೇ ಇರೋದು ಇವ್ರ ಮನೆ. ಇನ್ನು ನಾವು ಮಳೆ ತುಂಬಾ ಬಂತು, ಒಂದು ಏಳು ಗಂಟೆವರೆಗೂ ಮಳೆ ಮಳೆ ಎಲ್ಲ ನಿಂತಾದ ಮೇಲೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ನೋಡಿ ಸ್ನೇಹಿತರೆ. ನಾನು ಪಾಪು ಇಬ್ಬರು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೇಳಿದ್ನಲ್ವ ನಾನು ಆವಾಗಲೇ. ಇಲ್ಲಿ ನಿಮಗೂ ಕೂಡ ಅನ್ನಪೂರ್ಣೇಶ್ವರಿಯ ದರ್ಶನ ದರ್ಶನನ ಮಾಡಿಸ್ತೀನಿ. ಏನಂದರೆ ನಾನು ಯೂಟ್ಯೂಬ್ನ ಶುರು ಮಾಡಿದ್ದು ನನ್ನ ಮೊದಲನೇ ವಿಡಿಯೋ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದಿಂದನೇ ಶುರು ಮಾಡಿದ್ದು. ಹಾಗಾಗಿ ನನಗೆ ಅನ್ನಪೂರ್ಣೇಶ್ವರಿ ಅಂದರೆ ಸ್ವಲ್ಪ ಕನೆಕ್ಟ್ ಜಾಸ್ತಿನೇ ಕನೆಕ್ಟು. ನಾವು ಹೋಗ್ತಾನೆ ಇರ್ತೀವಿ, ಹೊರನಾಡಿಗಾದರೂ ಹೋಗ್ತಾನೆ ಇರ್ತೀವಿ. ಇಲ್ಲಿ ಬಂದಾಗಂತೂ ಈ ದೇವಸ್ಥಾನಕ್ಕೆ ಬರದೆ ನಾವು ಯಾವತ್ತೂ ಹೋಗಿದ್ದೇ ಇಲ್ಲ. ನೋಡಿ, ಇನ್ನು ಸಂಜೆ ಪೂಜೆ ಆಗ್ತಾಯಿತ್ತು, ಯಾರೋ ಅರ್ಚನೆ ಮಾಡ್ಸೋಕೆ ಬಂದಿದ್ದರು. ಅಲ್ಲಿ ಎಲ್ಲ ಕೈ ಮುಗ್ದಾದ್ಮೇಲೆ ದೇವಸ್ಥಾನದ ಹಿಂಭಾಗ ಒಂದು ಕಡೆ ಗಣೇಶ, ಇನ್ನೊಂದು ಕಡೆ ಲಿಂಗು ಇದೆ. ಇದು ಕೂಡ ಚೆನ್ನಾಗಿ ಪೂಜೆ ಮಾಡಿದರು. ಇಲ್ಲೆಲ್ಲ ದರ್ಶನ ಮಾಡ್ಕೊಂಡು ನಾನು ಇನ್ನೊಂದು ಬಾರಿ ನಿಮಗೆ ಅನ್ಪೂ ಅನ್ನಪೂರ್ಣೇಶ್ವರಿಯ ದರ್ಶನ ಮಾಡಿಸ್ತೀನಿ ಸ್ನೇಹಿತರೆ. ಆವಾಗ ಅಷ್ಟು ಸರಿಯಾಗಿ ಕಾಣಲಿಲ್ಲ ಅಂದ್ಕೊಳ್ತೀನಿ, ಮತ್ತೊಂದು ಬಾರಿ ತೋರಿಸ್ತೀನಿ ನೋಡಿ. ಇಲ್ಲಿ ದಸರಾ ಹಬ್ಬನ ತುಂಬಾ ಚೆನ್ನಾಗಿ ಮಾಡ್ತಾರೆ ಸ್ನೇಹಿತರೆ. ನೀವು ಅದೇ ಹೇಳಿದ್ನಲ್ಲ, ನೀವು ಶಿವಮೊಗ್ಗದವರಾದರೆ ಗೊತ್ತಿರುತ್ತೆ, ಬೊಮ್ಮನಕಟ್ಟೆಯಲ್ಲಿ ತುಂಬಾ ಚೆನ್ನಾಗಿ ದಸ್ ದಸರಾ ಹಬ್ಬ ಮಾಡ್ತಾರೆ. ನಮ್ಮ ಮದುವೆ ಆದಾಗಿಂದ ನಾವು ಒಂದು ವರ್ಷ ನೀನು ಅಷ್ಟೇ ತಪ್ಪಿಸಿದ್ದು, ಪ್ರತಿ ವರ್ಷವೂ ಹೋಗೇ ಹೋಗ್ತೀವಿ ಇಲ್ಲಿಗೆ ದಸರಾಗೆ. ಒಂಬತ್ತು ದಿನವೂ ಈ ದೇವಿಗೆ ಒಂಬತ್ತು ಥರ ಅಲಂಕಾರ ಮಾಡೋದಾಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿರ್ತಾರೆ.
ತುಂಬ ಚೆನ್ನಾಗಿರುತ್ತೆ ಇಲ್ಲಿ ದಸರಾ ಹಬ್ಬ ಮಾತ್ರ. ನೋಡಿ, ನಾನು ನಿಮಗೆ ಮತ್ತೆ ತೋರಿಸ್ತಾ ಇದ್ದೀನಿ ಅನ್ನಪೂರ್ಣೇಶ್ವರಿನ. ಇವತ್ತು ಕೂಡ ಸಿಂಪಲಾಗಿ ಮಾಡಿದರು, ದೇವ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ದೇವ್ರ ದರ್ಶ್ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅಂತ ಅನ್ನಿಸ್ತಾ ಇತ್ತು. ಮಳೆ ಬೇರೆ ಬಂದಿತ್ತಲ್ವ, ಒಂಥರ ತಣ್ಣಗಿತ್ತು ವಾತಾವರಣ. ಅದಾದ ನಂತರ ದೇವಸ್ಥಾನದ ಈ ಕಡೆ ಬಲಭಾಗ ಎಡಭಾಗದಲ್ಲಿ ಈ ರೀತಿಯಾಗಿ ಈಶ್ವರಂದೊಂದು ಸಣ್ಣ ಸ್ಟ್ಯಾಚು ಇದೆ. ಅದಕ್ಕೆ ಕೆಳಗಡೆ ಬಾವಿ ಇದೆ ಅಂದ್ಕೊಳ್ತೀನಿ, ನನಗೆ ಮರ್ತೋಯ್ತು. ಅದ್ರ ಬ ಎದುರುಗಡೆ ಬನ್ನಿ ಮರ ಇದೆ. ಅದ್ರ ಪಕ್ಕದಲ್ಲಿ ನವಗ್ರಹದ್ದು ದೇವಸ್ಥಾನ ಕೂಡ ಇದೆ. ಅಲ್ಲೂ ಕೂಡ ಒಂದು ರೌಂಡ್ ಹಾಕ್ಕೊಂಡು ಕೈ ಮುಕ್ಕೊಂಡು ಇನ್ನು ನಾನು ಮನೆಗೆ ಹೊರಡ್ತೀನಿ. ಅದಾದ ನಂತರ ಇಲ್ಲಿ ಏನು ಕಲ್ಯಾಣ ಮಂಟಪ ಬೇರೆ ಇವಾಗ ಕಟ್ಟಿದ್ದಾರೆ. ಸಬ್ ಅಲ್ಲಿ ಇದರ ಹಿಂಭಾಗ ಇದೆ ನೋಡಿ, ತೋರಿಸ್ತೀನಿ ನಾನು. ಆದರೆ ಎದುರಿಗೆ ಕೂರಲಿಕ್ಕೆ ಬೆಂಚಸ್ ಕೂಡ ಮಾಡಿದ್ದಾರೆ. ಸಂಜೆ ವಾಕೆಲ್ಲ ಮಾಡಿಬಂದು ಇಲ್ಲಿ ಕೂರ್ಬೋದು ಅನ್ಕೊತೀನಿ. ನಾವು ಇವತ್ತು ಸಂಜೆ ಮಳೆ ಬಂದಿದ್ದರಿಂದ ನಾನು ಮನೆಯಿಂದ ಹೊರಗೆ ಬರಲಿಲ್ಲ, ತುಂಬಾ ದಿನ ಆಗಿತ್ತು. ನಾವು ಈ ಥರ ಇಲ್ಲಿ ನೋಡಿ ಸಮುದಾಯ ಭವನ ಕೂಡ ಇದೆ. ಇಲ್ಲಿ ಬಂದು ಅಂದರೆ ಸ್ವಲ್ಪ ಸಂಜೆ ಟೈಮಿಗೆ ಬಂದರೆ ಇಲ್ಲೆಲ್ಲ ನೋಡ್ಬೋದಾಗಿತ್ತು. ನಾನು ಅದೇ ಅಂದ್ಕೊಳ್ತಾ ಇದ್ದೆ, ಮನೆಯೊಳಗೆ ಕೂತ್ಬಿಟ್ವಲ್ವ ಅಂತ. ಅದಲ್ಲದೆ ಮಳೆ ಬೇರೆ ಬಂತಲ್ವ. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾದಮೇಲೆ ನಾನು ನನ್ನ ಮಗನಿಗೆ ಹುಡುಗಿ ಡ್ರೆಸ್ ಹಾಕಿ ನೋಡೋ ಆಸೆ. ನನಗೆ ಹೆಣ್ಮಕ್ಳು ಅಂದರೆ ತುಂಬಾ ಇಷ್ಟ ಸ್ನೇಹಿತರೆ. ಅವರಿಗೆ ಎಷ್ಟು ಚೆಂದ ಚೆನ್ನಾಗಿರೋ ಬಟ್ಟೆ ಹಾಕ್ಬೋದು ಅಲ್ವಾ. ನಾನು ಅನ್ನಪೂರ್ಣನವ ಡ್ರೆಸ್ಗಳು ಸಣ್ಣಕ್ಕಿರೋ ಅಂಥವನ್ನ ಇವನಿಗೆ ಹಾಕಿ ನೋಡ್ತಾ ಇದ್ದೆ. ಆಮೇಲೆ ಅವ್ರ ಅಮ್ಮನ ಮಾಡೋದು ನೋಡಿ, ಅವಳು ಒಂದು ವರ್ಷ ಒಂದು ವರ್ಷ ಇದ್ದಾಗೇನೋ ತಂದಂಥ ಡ್ರೆಸ್ಗಳಿದ್ವಂತೆ, ತಗೊಂಬಂದು ಕೊಟ್ಟರು. ನೋಡಿ ಇಲ್ಲಿ ಫ್ರಾಕ್ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೇಮ್ ಹುಡುಗಿ ಥರನೇ ಕಾಣಿಸ್ತಾ ಇದ್ದಾನೆ ನನ್ನ ಮಗ. ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು ಈ ಡ್ರೆಸ್ಸೆಲ್ಲ ಅವ್ನು ನೋಡೋಕ್ಕೆ. ಅವನು ಕಿರಿಕಿರಿ ಮಾಡಲ್ಲ, ಅಳಲ್ಲ, ಈ ಥರ ಎಲ್ಲ ಹಾಕಿದರೆ ಸುಮ್ಮನೆ ಹಾಕ್ಸ್ಕೊಳ್ತಾನೆ. ಏನು ಬಟ್ಟೆ ಹಾಕಿದ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ವ. ನೀವು ಕಮೆಂಟ್ ಮಾಡಿ ತಿಳಿಸಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಂತ. ನಾನು ಈ ಥರ ಅವನಿಗೆ ಒಂದು ಎರಡು ಮೂರು ಡ್ರೆಸ್ ಏನೋ ಹಾಕಿ ನೋಡಿಬಿಟ್ಟೆ. ಇದು ಲಂಗ ಬ್ಲೌಸು ಇಲ್ಲಿಗೆ ಅಣ್ಣ ಏನೋ ಅಯ್ಯಪ್ಪ ಸ್ವಾಮಿಗೆ ಹೋದಾಗ ಅಲ್ಲಿಂದ ತಂದಿದ್ದಂತೆ. ಇದು ಕೂಡ ಇತ್ತು, ಇದು ಅವನಿಗೆ ಕರೆಕ್ಟ್ ಅಳತೆ ಆಗಿತ್ತು, ಇದನ್ನು ಹಾಕಿದೆ. ಒಂದು ಮೂರು ಮೂರು ನಾಲ್ಕು ಡ್ರೆಸ್ ಹಾಕಿದೆ ಅನ್ಸುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡ್ಬೋದು ನೀವು.
ಅದಾದ ನಂತರ ಒಂದು ಮಿಡಿ ಕೂಡ ಹಾಕಿದೆ ನೋಡಿ ಇಲ್ಲಿ, ಇದು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ. ಅದಾದ ನಂತರ ಅವರಪ್ಪ ಬಂದರು. ಅವ್ರು ಬರೋಷ್ಟೊತ್ತಿಗೆ ಎಂಟೂವರೆ ಏನೋ ಆಗಿತ್ತು, ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಊರಿಗೆ ಹೋಗಿ ಮೋಟ್ರು ಅದೆಲ್ಲ ಇಳಿಸಿ ಬರೋಷ್ಟರೊಳಗಾಗಿ ಇಲ್ಲಿ ಬಂದು ಏನೋ ತಿಂತ ಕೂತಿದ್ದಾರೆ. ಈ ಡ್ರೆಸ್ ಹಾಕಿದ್ದೀನಿ ಇವಾಗ, ಕೆಂಪು ಡ್ರೆಸ್ಸು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ. ಇವಾಗ ಸ್ವಲ್ಪ ಏನು ಸರ ಗಿರ ಎಲ್ಲ ಹಾಕಿ ಕ್ಲಿಪ್ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಅವ್ರ ಅತ್ತೆ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ಸೇಮ್ ಹುಡುಗಿನೇ ಏನೋ ಅನ್ನೋ ಥರ ಕಾಣಿಸ್ತಾ ಇತ್ತು ನೋಡಿ. ಅವನಿಗೆ ನಾನು ಏನು ಡ್ರೆಸ್ ಹಾಕಿದ್ದೀನಿ ಅನ್ನೋದೇ ನೆನಪಿಲ್ಲ, ಅವನಿಗೆ ಆಟ ಆಡೋದೇ ಒಟ್ಟು. ಸ್ನೇಹಿತರೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಹೆಣ್ಮಕ್ಳು ಅಂದರೆ ತುಂಬಾ ಇಷ್ಟ ಅಲ್ವಾ? ನಮ್ಮ ಮನೆಗಂತೂ ನಮಗೆ ಇಬ್ಬರಿಗೂ ಅಷ್ಟೇ ಹೆಣ್ಮಕ್ಳು ಅಂದರೆ ತುಂಬಾ ಇಷ್ಟ. ಆದರೆ ಅದ್ರಾಗೂ ಈ ಥರ ಪುಟ್ಟ ಪುಟ್ಟ ಮಕ್ಕಳಿಗೆ ಈ ಥರ ಡ್ರೆಸ್ಗಳೆಲ್ಲ ಹಾಕಿ ಅವ್ರು ಓಡಾಡೋದು ನೋಡೋದೇ ಒಂದು ಚೆಂದ ಅಲ್ವಾ? ನಾನು ಅದೇ ಅಂತ ಇರ್ತೀನಿ ಎಷ್ಟೋ ಸರಿ, ಹುಡುಗಿ ಆಗಿ ಹುಟ್ಟಬೇಕಾಗಿತ್ತು ನೀನು, ಹುಡುಗ ಆಗಿ ಹುಟ್ಟಿದೀಯಾ ಅಂತ. ಅಂತೂ ಇಂತೂ ಈ ಥರ ಡ್ರೆಸ್ ಹಾಕಿ ನನ್ನ ಆಸೆನ ತೀರಿಸ್ಕೊಂಡೆ. ಅದೆಲ್ಲ ಆಗೊತ್ತು ನಮ್ಮದು ಇಲ್ಲಿ ಊಟ ಎಲ್ಲ ಆಗಿ ನಾವು ಹೊರಟಿದ್ದೀವಿ. ಇಲ್ಲಿ ಅಣ್ಣ ಊಟ ಮಾಡ್ತಾಯಿದ್ರು. ಚಪಾತಿ ಏನು ಮಾಡಿದರು, ಚಪಾತಿ ಮತ್ತು ಮಾವಿನಕಾಯಿ ಚಟ್ನಿ, ಅನ್ನ ಸಾಂಬಾರು ಊಟ. ಊಟ ಎಲ್ಲ ಆಗಿ ಹೊರಟಿದ್ದೀವಿ ನಾವು, ವಾಪಸ್ ಹೊರಟ್ವಿ ಸ್ನೇಹಿತರೆ. ನಮ್ಮ ಮನೆಯವರಿಗೆ ತಿರ್ಗಾ ಬೆಳಗ್ಗೆ ಒಂದು ಬಾಡಿಗೆ ಕೂಡ ಇತ್ತಂತೆ, ಬಂದಿದ್ದ ಕೆಲಸನಂತೂ ಆಯಿತು, ಹೊರಡೋಣ ಅಂತೇಳಿ ಹೊರಟ್ವಿ. ಇನ್ನು ಇನ್ನು ನಾವು ವಾಪಸ್ಸು ಕೊಪ್ಪಕ್ಕೆ ಹೊರಟ್ವಿ ಸ್ನೇಹಿತರೆ. ಏನಂದರೆ ನಮ್ಮ ಜೊತೆ ಅನ್ನಪೂರ್ಣನೂ ಬರ್ತಾಳಂತೆ, ವಾಪಸ್ ನಮ್ಮ ಜೊತೆನೇ ಅವಳು ಕೂಡ ಹೊರಟಿದ್ದಾಳೆ. ಅದಾದ ನಂತರ ನಮ್ಮ ಕಿರಣ ಕೂಡ ಬಂದಿದ್ದ, ನಾವು ಬಂದಿದ್ದೀವಿ ಅಂತ ಹೇಳಿ ಅವನು ಶಿವಮೊಗ್ಗಕ್ಕೆ ಕೆಲ್ಸಕ್ಕೆ ಬರೋದು, ಕೆಲಸ ಮುಗಿಯೋತು ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗಕ್ಕೆ ಬಂದಿದ್ದ. ಪಾಪು ನೋಡಿ ಅವನ ಜೊತೆ ಎಷ್ಟು ಆರಾಮಾಗಿ ಕೂತಿದ್ದಾನೆ. ಅನ್ನಪೂರ್ಣ ಕೂಡ ಹೇಳಿದ್ನಲ್ಲ, ಹೊರಟಿದ್ದಾಳೆ ಅವಳು ವಾಪಸ್ ಮತ್ತೆ ನಮ್ಮ ಜೊತೆಗೆ ಬರ್ತಾಳಂತೆ. ಇನ್ನು ಹೇಗಿದ್ದರು ಇನ್ನೂ ಸ್ವಲ್ಪ ದಿನ ರಜೆ ಇದೆಯಲ್ಲ, ಬರಲಿ ಅಂತ ಹೇಳಿ ನಾವು ಸುಮ್ಮನಾದ್ವಿ. ಇನ್ನು ನಾವು ಕೊಪ್ಪ ರೀಚ್ ಆದ್ವಿ ಸ್ನೇಹಿತರೆ. ಕೊಪ್ಪಕ್ಕೆ ಬಂದಾಗ ಹನ್ನೆರಡೂವರೆ ಆಗಿತ್ತು. ಮಕ್ಕಳು ಗಾಡೀಲೇ ಮಲಗಿದ್ರು, ಕರ್ಕೊಂಬಂದು ಗಾಡೀಲಿ ಮನೇಲಿ ಮಲಗಿಸಿದ್ದೀನಿ. ನೋಡ್ಬೋದು ಎಷ್ಟು ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದಾರೆ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದೀರಾ ಅಂದರೆ ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿರಿ ಸ್ನೇಹಿತರೆ. ನಾನು ನಿಮಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಆದಷ್ಟು ಹೊಸ ಹೊಸ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.